Hi guys, welcome to Aruna Teach Kannada YouTube channel. So ಇವತ್ತಿನಲ್ಲಿ BA second year KSOನಲ್ಲಿ BA second year ಓದ್ತಾ ಇರುವಂತಹ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಬ್ಲಾಕ್ 3 ಬ್ಲಾಕ್ 4ನಲ್ಲಿ ಬರುವಂತಹ ಅವಿಸ್ತಾರ ಪಠ್ಯಗಳು ಬ್ಲಾಕ್ 3ನಲ್ಲಿ ಗದ್ಯ ಸಂಪದ. ಸೊ ಮೊದಲನೇ ಘಟಕದ 9ರಲ್ಲಿ ಕರ್ನಾಟಕ ವೈಭವ ವರ್ಣನೆ, ಇದನ್ನು ಬರೆದಿರುವಂತಹ ಕವಿ ಆಲೂರು ವೆಂಕಟರಾವ್. ಆ್ಯಂಡ್ ಈ ಒಂದು ಲೆಸನ್ನಿಂದ ತುಂಬ ಸಲ ಕ್ವಶನ್ನ ಕೇಳಿರುವಂಥದ್ದು, ಸೊ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಇವತ್ತು ಇದರಲ್ಲಿ ಏನಿದೆ ಒಂದು ಈ ಗದ್ಯದಲ್ಲಿ ಏನು ವಿಷಯನ ನಾವು ತಿಳ್ಕೊಬೋದು ಅನ್ನೋದನ್ನು ನಾವು ನೋಡೋಣ. ಸೊ ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ನ ನೋಡ್ತಿದ್ರೆ ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's start the video. ನಾವು ಫಸ್ಟ್ ಕವಿ ಪರಿಚಯನ ಮಾಡಿಕೊಂಡು ನಂತರ ಗದ್ಯದಲ್ಲಿ ಏನಿದೆ ಅಂತ ನಾವು ತಿಳ್ಕೊಳ್ಳೋಣ, ಓಕೆನಾ? ಕನ್ನಡ ನಾಡುನುಡಿಯ ಅಸ್ತಿತ್ವಕ್ಕಾಗಿ ಹಗಲಿರುಳು ಅವಿಶ್ರಾಂತವಾಗಿ ಶ್ರಮಿಸಿದ ಪ್ರಮುಖ ಮಹನೀಯರಲ್ಲಿ ಆಲೂರು ವೆಂಕಟರಾಯರ ಹೆಸರು ತುಂಬ ಮಹತ್ವದ್ದು. ಜಯ ಕರ್ನಾಟಕ ಎಂಬುದು ಅವರ ಜೀವನದ ಉಸಿರು ಹಾಗೂ ದಿವ್ಯ ಮಂತ್ರವಾಗಿತ್ತು. ಇಡೀ ಆಯುಷ್ಯವನ್ನೇ ಕರ್ನಾಟಕದ ಸಿದ್ಧಿಗಾಗಿ ಸವಿಸಿ ಅಮರವಾದ ತಪಸ್ವಿ ಮನೆತನ ಇವರದು. ಇವರು ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿದ್ದು, ಅಂದರೆ ಇವರ ಜನ್ಮಸ್ಥಳ ಬಳ್ಳಾರಿಯಲ್ಲಿದ್ದು, ಆನಂತರ ಧಾರವಾಡ ಜಿಲ್ಲೆಯ ಆಲೂರಿಗೆ ಬಂದು ನೆಲೆಸಿದ್ದರಿಂದ ಇವರ ಮನೆತನಕ್ಕೆ ಆಲೂರು ಮನೆತನ ಎಂಬ ಹೆಸರು ಬಂತು. ಅಂದರೆ ಅವರು ಬಳ್ಳಾರಿಯಲ್ಲಿ ಇದ್ದಿದ್ದು, ಆನಂತರ ಅವರು ಜೀವನ ಕಟ್ಕೊಳ್ಳಿಕ್ಕೆ ಧಾರವಾಡ ಜಿಲ್ಲೆಗೆ ಬಂದ ಮೇಲೆ ಸೊ ಅಲ್ಲಿ ಆಲೂರು ಒಂದು ಹಳ್ಳಿಯಲ್ಲಿ ಇರ್ತಾರೆ. ಸೊ ಅದಕ್ಕೆ ಆಲೂರು ವೆಂಕಟರಾಯ ಅನ್ನೋದೊಂದು ಹೆಸರು ಇವರಿಗೆ ಬರುತ್ತೆ, ಆಲೂರು ಮನೆತನ ಎಂಬ ಹೆಸರು ಬಂತಂತೆ. ಇವರು ಜುಲೈ 18, 1880ರಂದು ಬಿಜಾಪುರ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರ ಜನನ 18 1880. ಇವರ ಜನ್ಮಸ್ಥಳ ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿದವರು. ಇವರ ತಂದೆ ಭೀಮರಾವ್, ಇವರ ತಾಯಿ ಭಾಗೀರಥಿ. ಇವರು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣವನ್ನು ಬಿಜಾಪುರ ಮತ್ತು ಧಾರವಾಡದಲ್ಲಿ ಪಡೆದುಕೊಳ್ತಾರೆ. ಆನಂತರ ಪುಣೆಯ ಫರ್ಗಸನ್ ಕಾಲೇಜಿನಲ್ಲಿ 1903ರಂದು BA honours ಪದವಿಯನ್ನು ಮುಗಿಸ್ತಾರೆ. ಇವರು ಪುಣೆಯಲ್ಲಿದ್ದಾಗ ಮರಾಠಿಯರ ಪ್ರಾಬಲ್ಯದಿಂದ ಅಲ್ಲಿಯ ಕನ್ನಡಿಗರು ಎದುರಿಸುತ್ತಿದ್ದ ಸಮಸ್ಯೆಗಳನ್ನು ಇವರ ಪರಿಚಯವಾಗಿ ಕನ್ನಡಿಗರ ಹಿತಕ್ಕಾಗಿ ಹೋರಾಡಲೇಬೇಕು ನಾನು ಅನ್ನೋ ಒಂದು ಭಾವನೆಯನ್ನು ಬೆಳೆಸ್ಕೊತಾರೆ. ಇದೇ ಅವಧಿಯಲ್ಲಿ ಅವರು ಬಾಲಗಂಗಾಧರ ತಿಲಕರ ಪ್ರಭಾವಕ್ಕೊಳಗಾಗ್ತಾರೆ. ಅಂದರೆ ಅವರೊಂದು ನಡೆಗೆ ಇವರು ಕೂಡ ಅವ್ರ ಥರ ನಾನು ಕೂಡ ಅವರ ನಡೆಯಲ್ಲೇ ಹೋಗಬೇಕು ಅನ್ನೋದನ್ನು ತಿಳ್ಕೊತಾರೆ. ಅದೇ ಥರ ಪ್ರಭಾವ ಹೊಂದ್ತಾರೆ. ಹಾಗೆ ಬಳಿಕ ಅಲ್ಲಿಯೇ LLB ಪದವಿಯನ್ನು ಗಳಿಸ್ತಾರೆ. ವಿದ್ಯಾರ್ಥಿ ದೆಸೆಯಲ್ಲಿ ಪ್ರಭಾವಂತರಾಗಿದ್ದ ಇವರು ಭಾಷಾಭಿಮಾನ ಮೂಡಿದ್ದು ಮರಾಠಿಗರ ಸಹವಾಸದಿಂದಲೇ ಎಂದು ಹೇಳ್ಬಹುದು.
ಮರಾಠಿಗರ ನಡುವೆ ಕನ್ನಡ ಕಂಪನ್ನು ಹರಡುವ ಪ್ರಯತ್ನ ಆಗಲೇ ಅವರು ಆಲೂರವರು ಆರಂಭಿಸಿರ್ತಾರೆ. ಅಲ್ಲಿನ ಕಾಲೇಜು ಗ್ರಂಥಾಲಯಕ್ಕೆ ಪ್ರಥಮ ಬಾರಿಗೆ ಕನ್ನಡ ಗ್ರಂಥಗಳು ಸೇರ್ಪಡೆಯಾಗುವಂತೆ ಮಾಡ್ತಾರೆ. ಇವರು ಅನ್ಯ ಭಾಷೆಯರ ಏಕದೃಷ್ಟಿಯಿಂದಾಗಿ ಕನ್ನಡಿಗ ನಾನು ಎಂದು ಹೇಳಿಕೊಳ್ಳುವ ಸಾಹಸವನ್ನು ಮಾಡಲು ಹಿಂಜರಿಯುತ್ತಿದ್ದ ಕನ್ನಡಿಗರಲ್ಲಿ ಕಿಚ್ಚನ್ನು, ಸ್ವಾಭಿಮಾನವನ್ನು ಮೂಡಿಸ್ತಾರೆ. ದೃಢ ನಿರ್ಧಾರ ಅವರಲ್ಲಿ ಮೂಡಿದುದು ಆಗಲೇ. ವಿದ್ಯಾರ್ಥಿಯಾಗಿದ್ದಲೇ ಕನ್ನಡದ ಅಭಿಮಾನ ಮೂಡಿಸ್ಕೊಂಡಿದ್ದ ಆಲೂರು ವೆಂಕಟರಾಯರು ಧಾರವಾಡದಲ್ಲಿ ಆ ದಿನಗಳಲ್ಲಿ ಮರಾಠಿ ಪ್ರಾಬಲ್ಯ ಅಧಿಕವಾಗಿರುತ್ತೆ. ಕನ್ನಡಿಗರಿಗೆ ಬಹಳ ಅನನ್ಯವಾಗಿರುತ್ತಿದ್ದನ್ನು ಕಣ್ಣಾರೆ ಕಂಡಿದ್ದರು. ಅಲ್ಲದೆ ಧಾರವಾಡದಲ್ಲೂ ಮರಾಠ ಪತ್ರಿಕೆ ಕೇಸರಿ ಪ್ರಚಾರದಲ್ಲಿದ್ದರಿಂದ ನಾಟಕ, ಉತ್ಸವ ಮೊದಲಾದ ಕಾರ್ಯಕ್ರಮಗಳಲ್ಲಿ ಹಾಡಲು ಕನ್ನಡ ಹಾಡುಗಳು ಇರಲಿಲ್ಲ. ಅದಕ್ಕಾಗಿ ತಮ್ಮ ಗೆಳೆಯ ಲಕ್ಷ್ಮಣ ಕಾರಂದರಿಂದ ರಚಿಸಿದ ಗಜಾನನ ಸ್ತವನ ಎಂಬ ಗೀತೆಗಳನ್ನು ತಾವೇ ಮುದ್ರಿಸಿ ಪ್ರಕಟಿಸ್ತಾರೆ. ಬಳಿಕ ಆಲೂರು ವೆಂಕಟರಾಯರು ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಬೇಕೆಂಬ ಉದ್ದೇಶದಿಂದ 1907ರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸ್ತಾರೆ. ಮರಾಠಿಯಿಂದ ಕನ್ನಡಕ್ಕೆ ಕನ್ನಡಿಗರಿಗೆ ಆಗುತ್ತಿದ್ದ ಅನ್ಯಾಯವನ್ನು ಕುರಿತು ಅನೇಕ ಲೇಖಗಳನ್ನು ಆ ಪತ್ರಿಕೆಯಲ್ಲಿ ಮೂಲಕ ಪ್ರಕಟಿಸಿ ಕನ್ನಡಿಗರನ್ನ ಎಚ್ಚರಿಸ್ತಾರೆ. ಹಾಗೆ ಕನ್ನಡಿಗರು ಸ್ವದೇಶಿ ಚಳುವಳಿಯಲ್ಲಿ ಭಾಗವಹಿಸಲು ಕರೆ ಕೊಟ್ಟು ಇವರು ಅದಕ್ಕಾಗಿ ತಮ್ಮ ವಕೀಲ ವೃತ್ತಿಯನ್ನು ಬಿಟ್ಟು ದುಡಿತಾರೆ. ರಾಷ್ಟ್ರೀಯ ಶಿಕ್ಷಣದಿಂದ ಜನತೆಯಲ್ಲಿ ಸ್ವದೇಹಾಭಿಮಾನ ಮೂಡುತ್ತದೆಂದು ಭಾವಿಸಿದ ಇವರು NS article Narayana Rajapurohita ಮುಂತಾದವರ ಸಹಕಾರದಿಂದ ಧಾರವಾಡದಲ್ಲಿ ಒಂದು ರಾಷ್ಟ್ರೀಯ ಕಾಲೇಜನ್ನು 1909ರಂದು ಆರಂಭಿಸಿ ಸುಮಾರು 2 ವರ್ಷಗಳ ಕಾಲ ನಡೆಸಿದ್ದಾರೆ. ಆನಂತರ ರಾಷ್ಟ್ರೀಯ ಚಳುವಳಿಯಲ್ಲಿ ಭಾಗವಹಿಸಿ ರಾಜಕೀಯ ದಿಗ್ಬಂಧನಕ್ಕೊಳಗಾಗುತ್ತಾರೆ. ತಾರಾವಾಯ ಅವರು 1905ರಲ್ಲಿ ಧಾರವಾಡದಲ್ಲಿ ಪುನಃ ವಕೀಲು ವೃತ್ತಿಯನ್ನು ಆರಂಭಿಸುವ ಮೂಲಕ ಲಕ್ಕುಂಡಿ, ಬಾದಾಮಿ, ಐಹೊಳೆ, ಹಳೆಬೀಡು, ಬೇಲೂರು, ಹಂಪೆ, ಆನೆಗೊಂದಿ ಮೊದಲಾದ ಪ್ರದೇಶಗಳಲ್ಲಿ ಸಂಚರಿಸಿ ಅಖಂಡ ಕರ್ನಾಟಕ ಭವ್ಯ ಕಲ್ಪನೆಯನ್ನು ತಮ್ಮಲ್ಲಿ ಆವಿರ್ಭವಿಸಿಕೊಂಡರು. ಆನಂತರ ಗತಕಾಲದ ಕನ್ನಡಿಗರ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಚಯಿಸಿಕೊಟ್ಟು ಕನ್ನಡಿಗರಲ್ಲಿ ಆತ್ಮಶಕ್ತಿ ಮತ್ತು ಸ್ವಾಭಿಮಾನವನ್ನು ಬಡಿದೆಬ್ಬಿಸುವ ಕಾರ್ಯದಲ್ಲಿ ತೊಡಗಿಕೊಳ್ಳುವ ಮೂಲಕ ಅವರು ಆ ಹಲವು ಲೇಖನ ಗ್ರಂಥಗಳನ್ನು ಬರೆದು ಪ್ರಕಟಿಸ್ತಾರೆ. ಅವುಗಳಲ್ಲಿ ಕನ್ನಡಕ ಗತ ವೈಭವ, ಕರ್ನಾಟಕ ವೀರರತ್ನಗಳು, ಕರ್ನಾಟಕ ತತ್ವದ ವಿಕಾಸ, ಕರ್ನಾಟಕ ತತ್ವದ ಸೂತ್ರಗಳು, ಮಯೂರ ವರ್ಷ, ಪುಲಿಕೇಶಿ, ಕುಮಾರರಾಮ, ಗೀತ ಪ್ರಕಾಶ, ಗೀತ ಪರಿಮಳ, ಗೀತ ಸಂದೇಶ, ಮಧ್ವ ಸಿದ್ಧಾಂತ ಮೊದಲಾದವು ಅವರು ತುಂಬ ಮಹತ್ವದ ಕೃತಿಗಳಾಗಿವೆ. ಹಾಗೆ ಅವರು ತಮ್ಮ ದುರ್ಬಲದ ಆರ್ಥಿಕ ಪರಿಸ್ಥಿತಿಯಲ್ಲೂ ಅವರು ಕನ್ನಡ ಗ್ರಂಥಗಳ ಪ್ರಕಟಣೆಯನ್ನು ನಡೆಸಿಕೊಂಡು ಬರುತ್ತಿದ್ದುದು ಕನ್ನಡ ಸಾರಸ್ವತ ಲೋಕದಲ್ಲೇ ಅವಿಸ್ಮರಣೀಯ ಸಂಗತಿಯಾಗಿದೆ.
ಒಟ್ಟಿನಲ್ಲಿ ಆಲೂರು ವೆಂಕಟರಾಯರು ಇಡೀ ಜೀವನವೇ ಕನ್ನಡ ನಾಡು ನುಡಿಗಾಗಿ ಅರ್ಪಿಸಿಕೊಂಡಿದ್ದು, 1957ರಲ್ಲಿ ಅಸ್ತಿತ್ವಕ್ಕೆ ಬಂದ ಏಕೀಕೃತ ಕರ್ನಾಟಕ ಅವರ ಕನಸನ್ನು ನನಸಾಗಿಸಿದರು. ಅದರ ಹೆಸರು ಮೈಸೂರೆಂದೇ ಉಳಿದುದು. ಅವರ ಅಸಮಾನಕ್ಕೆ ಗುರಿಯಾಯಿತು. ರಾಜ್ಯೋತ್ಸವಕ್ಕೆ ಆಕಾಶವಾಣಿಯಲ್ಲಿ ಸಂದೇಶ ನೀಡುವಾಗ ಕರ್ನಾಟಕ ಎಂಬ ಶಬ್ದವನ್ನೇ ಅವರು ಪ್ರಯೋಗಿಸಿದರು. ಆದರೆ ಅದು ಪೂರ್ಣ ಈಡೇರುವುದು 1973ರಲ್ಲಿ. ಕರ್ನಾಟಕ ಎಂದು ಪುನರ್ ನಾಮಕರಣಗೊಂಡಾಗ 1964ರಲ್ಲೇ ಗತಿಸಿದ ಆಲೂರರ ಆತ್ಮಕ್ಕೆ ಒಂದು ಶಾಂತಿ ಲಭಿಸಿತ್ತು. ಹೀಗಾಗಿ ಆಲೂರು ವೆಂಕಟರಾಯರ ಪರಿಶ್ರಮ, ನಿಸ್ವಾರ್ಥ ಸೇವೆ, ಕನ್ನಡಾಭಿಮಾನ ಎಲ್ಲಕ್ಕೂ ಮಿಗಿಲಾಗಿ ಅವರ ತ್ಯಾಗದಿಂದಾಗಿ ಕನ್ನಡಿಗರು ತಲೆ ಎತ್ತಿ ನಿಲ್ಲುವಂತಾಯಿತು. ತಮ್ಮದೇ ಆದ ಅಸ್ತಿತ್ವವನ್ನು ಪಡೆದು ಸ್ವಾಭಿಮಾನ ಬೆಳೆಸಿಕೊಳ್ಳುವಂತಾಯಿತು. ಕನ್ನಡ ಭಾಷೆ, ಕಲೆ, ಸಾಹಿತ್ಯ ಶ್ರೀಮಂತಗೊಳ್ಳುವ ಅವಕಾಶ ಕಲ್ಪವಾಯಿತು. ಇದೆಲ್ಲ ಆಲೂರು ವೆಂಕಟರಾಯರ ಅವಿಶ್ರಾಂತ ಶ್ರಮದ ಫಲ. ಅವರ ಸೇವೆಯನ್ನು ಗುರುತಿಸಿದ ಕನ್ನಡ ಜನತೆ ಅವರಿಗೆ ಕನ್ನಡ ಕುಲ ಪುರೋಹಿತ ಎಂಬ ಬಿರುದನ್ನು ನೀಡಿ ಗೌರವಿಸ್ತಾರೆ. ಸೊ ನಾವೇನಂದರೆ, ನಾನು ಏನಕ್ಕೆ ಅಂದರೆ ಇಷ್ಟೆಲ್ಲ ನಾನು ಇವ್ರ ಬಗ್ಗೆ ಡೀಟೇಲ್ಸ್ ಓದಿದೆ ಅಂತಂದರೆ, ಆಲೂರು ವೆಂಕಟರು ನಮ್ಮ ಕನ್ನಡದ ಅಂದರೆ ಕನ್ನಡ ಬರೆದಿರುವಂತಹದ ಒಂದು ಇದು ಲೇಖನ ಆ್ಯಕ್ಚುಲಿ. ಸೊ ಅದಕ್ಕೆ ಅವರ ಕನ್ನಡಾಭಿಮಾನ ನಿಮಗೂ ಕೂಡ ತಿಳಿಯಲಿ, ಹಾಗೆ ಅವರ ಪರಿಚಯವನ್ನು ನಿಮಗೂ ಕೂಡ ಮಾಡೋಣ ಅಂತ ನಾನು ಹೇಳಿದೆ. ಯಾಕಂದರೆ ಇವಾಗಿನ ನಾವು ಜನ್ರೇಷನಲ್ಲಿ ನೋಡ್ಬೋದು, ಕೆಲವರು ಕನ್ನಡ ಔಟ್ ಆಫ್ ಕಂಟ್ರಿಲೆಲ್ಲ ಕನ್ನಡ, ನಾವು ಕನ್ನಡದವರು ಇಂಡಿಯನ್ ಅಂತ ಹೇಳ್ಕೊಡ್ತಾರೆ ಹೊರತು ಕೆಲವು ಎಷ್ಟೋ ಜನ ಕನ್ನಡಕ್ಕದವ್ರು ಇದ್ರೂ ಕೂಡ ಕೆಲವರು ಹೇಳ್ಕೊಳ್ಳಲ್ಲ, ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಸೊ ನಮ್ಮ ಭಾಷೆ ಯಾವುದೇ ಒಂದು ದೇಶಕ್ಕೆ ಹೋದ್ರೂ ನಮ್ಮ ಭಾಷೆ ನಾವು ಕನ್ನಡದವರು ಅಂತ ಹೇಳುವಂಥ ಧೈರ್ಯ ನಮ್ಮಲ್ಲಿ ಇರಬೇಕು. ಹಾಗೆ ನಾವು ಹಾಗೆ ನಡ್ಕೊಳ್ಬೇಕು. ಯಾವ ಟೈಮಲ್ಲಿ ಇಂಗ್ಲೀಷ್ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ ಹಿಂದಿ ಯೂಸ್ ಮಾಡಬೇಕು. ಹಾಗೆ ನಮ್ಮ ಭಾಷೆಯನ್ನು ಯಾವತ್ತೂ ಬಿಟ್ಕೊಡ್ಬಾರ್ದು. ಇವರ ಇಲ್ಲಿ ಏನಿದೆ ನಮ್ಮ ಕವಿ ಆಲೂರು ವೆಂಕಟ ಇರುವ ಒಂದು ನಮ್ಮ ದೇಶಾಭಿಮಾನ, ಹಾಗೆ ನಮ್ಮ ಕನ್ನಡದ ಮೇಲೆ ಇರುವಂಥ ಅಭಿಮಾನ ನಮಗೂ ಕೂಡ ಬರಬೇಕು. ಹಾಗೆ ನಾವು ಕೂಡ ಅದೇ ಥರ ನಡ್ಕೋಬೇಕು, ನಮ್ಮ ಕನ್ನಡವನ್ನು ಉಳಿಸ್ಬೇಕು ಅಂತ ಹೇಳ್ತಾ ಇದರ ಲೇಖನದ ವಿಶ್ಲೇಷಣೆಯನ್ನು ನಾನು ಓದ್ತಾ ಹೋಗ್ತೀನಿ. ಹಾಗೆ ತಿಳ್ಕೊಳ್ಳಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಆಯಿತಾ? ಆಧುನಿಕ ಕರ್ನಾಟಕ ಇತಿಹಾಸದಲ್ಲಿ ಆಲೂರು ವೆಂಕಟರಾಯರ ಹೆಸರು ತುಂಬ ಮಹತ್ವವಾದದ್ದು. ಕರ್ನಾಟಕ ವೈಭವ ವರ್ಣನೆ ಎಂಬುದು ನಿಮಗಿಟ್ಟಿರುವ ಪ್ರಕೃತ ಪಠ್ಯ ಗದ್ಯ ಸಂಪದ ಲೇಖನಗಳಲ್ಲೊಂದಾಗಿದೆ. ಲೇಖನವು ಪ್ರಾಚೀನ ಕರ್ನಾಟಕರಿಂದ ಹಿಡಿದು ಆಧುನಿಕ ಕರ್ನಾಟಕ 17ನೇ ಶತಮಾನದವರೆಗೂ ಆಳ್ವಿಕೆ ಮಾಡಿದ ರಾಜರು, ಪಟ್ಟಣ ಆಡಳಿತ, ಸಾಹಿತ್ಯ, ಸಂಸ್ಕೃತಿ, ಧರ್ಮ, ಸಮಾಜ ಮೊದಲಾದ ಬಹುಮುಖಿಯ ಪ್ರಮುಖ ಅಂಶಗಳನ್ನು ಕುರಿತು ಕವಿಗಳು, ಶಾಸನಗಳು ಹಾಗೂ ಭೇಟಿ ನೀಡಿದ ಪಾಶ್ಚಾತ್ಯ ಇತಿಹಾಸ ತಜ್ಞರು ಮೌಲಿಕ ದೃಷ್ಟಿಯಿಂದ ಸೃಜನಾತ್ಮಕವಾಗಿ ವರ್ಣಿಸಿರುವ ಸಂಗತಿಗಳನ್ನು ಲೇಖನದುದ್ದಕ್ಕೂ ಉಲ್ಲೇಖಿಸಲಾಗಿದ್ದು, ಅಂದಿನ ಆಧುನಿಕ ಭಾರತ ಕರ್ನಾಟಕ ನಿರ್ಮಾಣದ ಹಿನ್ನೆಲೆಯಲ್ಲಿ ಕನ್ನಡ ನಾಡಿನ ಜನರ ಮನಸ್ಸು ಸಜ್ಜುಗೊಳಿಸುವುದು ಲೇಖಕರಾದ ಪ್ರಮುಖ ಉದ್ದೇಶವಾಗಿದೆ. ಲೇಖನವು ಮೊದಲು ಪ್ರಾಚೀನ ಕರ್ನಾಟಕವನ್ನಾಳಿದ ರಾಜಮನೆತನದ ಶಾತವಾಹನರ ಆಂಧ್ರದಿಂದ ಬಂದು ನೆಲೆಸಿ ಆಳ್ವಿಕೆ ಮಾಡಿದ್ದರು. ಎರಡನೆಯವರಾಗಿ ಬಂದು ಬನವಾಸಿ ಕೇಂದ್ರವನ್ನಾಗಿ ಮಾಡಿಕೊಂಡು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಬನವಾಸಿ ಕದಂಬರನ್ನು ಕರ್ನಾಟಕದ ಮೊದಲ ಐತಿಹಾಸಿಕ ರಾಜಮನೆತನವೆಂದು ಗುರುತಿಸಲಾಗಿದೆ. ಈ ಬನವಾಸಿ ದೇಶವನ್ನು ಕುರಿತು ಕನ್ನಡ ಆದಿಕವಿ ಪಂಪ ಏನಂತ ವರ್ಣಿಸಿದ್ದಾರೆ ಅಂತ ನಾವು ನೋಡೋಣ. ದಕ್ಷಿಣದ ಮಲೆಯ ಮಾರುತವು ನನ್ನ ಮೈಗೆ ಸುಳಿದರೂ ಉತ್ತಮವಾದ ಸ್ತೋತ್ರ ಮಿಶ್ರಿತವಾದ ಸುಭಾಷಿತಗಳನ್ನು ಶ್ರವಣ ಮಾಡಿದರು. ಇಂಪಾದ ಗಾಯನವು ಕಿವಿಗೆ ಬಿದ್ದರೂ ಅದೇ ಆಗ ಅರಳಿದ ಮಲ್ಲಿಗೆಯ ಮೊಗ್ಗುಗಳನ್ನು ಕಂಡರು ಕಾಂತ ಸಮಾಗಮದ ಸುಖ ಸಂತೋಷವುಂಟಾದರೂ ವಸಂತೋತ್ಸವವನ್ನು ಅನುಭವಿಸಿದರು ಎಂಥ ಸುಖಗಳನ್ನು ಅನುಭವಿಸುತ್ತಿದ್ದಾಗಿಯೂ ಯಾರು ಎಷ್ಟೇ ಪ್ರತಿಬಂಧ ಮಾಡಿದರೂ ನನ್ನ ಮನಸ್ಸು ಆ ಬನವಾಸಿ ದೇಶವನ್ನು ಸೇರಿರದೇ ನಿಲ್ಲದು ಅಂತ ಪಂಪವರು ಹೇಳಿದ್ದಾರೆ ಅಂತ ಆಲೂರವರು ಹೇಳ್ತಿದ್ದಾರೆ. ಇದರ ಅರ್ಥವನ್ನು ನೋಡೋಣ. ಎಂಬ ಉಲ್ಲೇಖಿನ ಲೇಖಕರು ಪಂಪನ ಪದ್ಯದ ಗದ್ಯಾನುರೂಪದ ಸಾಲುಗಳು ಹೇಗೆ ಕವಿಯ ಮನಸ್ಸನ್ನು ಹೊರಗಿನ ವಿಶಿಷ್ಟ ಸಂತೋಷದ ಪ್ರಲೋಭೆಗಳನ್ನು ಸೋಕಿದಾಗಲೂ ವಿಚಲಿತವಾಗದೆ ಗಟ್ಟಿಯಾಗಿ ಬನವಾಸಿ ದೇಶದಲ್ಲೇ ನೆಟ್ಟಿರುವುದು, ಹಾಗೆ ಆಧುನಿಕ ಕರ್ನಾಟಕ ನಿರ್ಮಾಣದಲ್ಲೂ ಕನ್ನಡ ನಾಡಿನ ಜನರ ಮನಸ್ಸು ಕೂಡ ಹೊರಗಿನ ಯಾವುದೋ ಪ್ರಬಲಗಳಿಗೆ ಬಲಿಯಾಗದೆ ಇಲ್ಲಿನ ನಾಡು ನುಡಿ ಸಂಸ್ಕೃತಿಯ ಕಲ್ಯಾಣಕ್ಕಾಗಿ ಶ್ರಮಿಸಲು ಲೇಖಕರು ಸಂದೇಶದ ಕರೆ ನೀಡಿದ್ದಾರೆ. ಆನಂತರ ಪ್ರಾಚೀನ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ ಚಾಲುಕ್ಯ ವಂಶದ ಪ್ರಖ್ಯಾತ ರಾಜನಾದ ಎರಡನೆಯ ಪುಲಿಕೇಶಿ ಆಳ್ವಿಕೆಯಲ್ಲಿ ಭೇಟಿ ನೀಡಿದ್ದ ಚೀನಿಯಾಂತ್ರಿಕ ಉನಯಸ್ಸಂಗನು ಕ್ರಿಶ 629ರಿಂದ 645 ಆತನ ರಾಜ್ಯ ಮತ್ತು ಪ್ರಜೆಗಳನ್ನು ಕುರಿತು ಹೇಗೆ ವರ್ಣಿಸಿದ್ದಾನೆ ಅಂತ ನಾವಿಲ್ಲಿ ನೋಡೋಣ. ಈ ದೊಡ್ಡ ರಾಷ್ಟ್ರ ಮಹಾರಾಷ್ಟ್ರ ರಾಜ್ಯದ ಸುತ್ತಳತೆಯ ಸುಮಾರು 1200 ಸಾವಿರ ಮೈಲಿಗಳು 6000 ಉಂಟು. ರಾಜಧಾನಿಯ ಪಶ್ಚಿಮದಲ್ಲಿ ಒಂದು ದೊಡ್ಡ ಹೊಳೆ ಸಮೀಪದಲ್ಲಿದೆ. ಇದು ಬನವಾಸಿ ಮಲಪ್ರಭಾ ನದಿ. ಇದರ ಸುತ್ತಳತೆ 120 60 ಲಾಯಿ. ಈ ಭೂಮಿಯ ಫಲವತ್ತಾಗಿದ್ದು ಇಲ್ಲಿ ವಿಪುಲವಾದ ಧಾನ್ಯಗಳು ಬೆಳೆಯುತ್ತವೆ. ಹವೆಯು ಉಷ್ಣ, ಜನರು ಪಟಿಗಳು ಸಜ್ಜನರು, ಸತ್ಯವಂತರು ಆಗಿರ್ತಾರೆ. ಇವರ ನಿಲುವಿಕೆ, ಎತ್ತರ ನಡತೆಯಲ್ಲಿ ಛಲವು, ಅಭಿಮಾನವು ಹೆಚ್ಚು. ಮಾಡಿದ ಉಪಕಾರವನ್ನೆಂದಿಗೂ ಮರೆಯರು. ಅಪಕಾರ ಮಾಡಿದವರನ್ನು ಮಾತ್ರವನ್ನು ಮೆಟ್ಟದೆ ಬಿಡರು. ಅಪಮಾನವನ್ನು ಪರಿಹರಿಸುವುದಕ್ಕಾಗಿ ಮತ್ತು ಜೀವನವನ್ನು ಲೆಕ್ಕಿಸರು. ದಳವಾಯಿಯು ಯುದ್ಧದಲ್ಲಿ ಸೋತು ಬಂದರೆ ಅರಸನು ಅವನಿಗೆ ದೇಹದಂಡನೆಯನ್ನು ಮಾಡುವುದಿಲ್ಲ, ಸೀರೆಯುಡಿಸಿ ಮೆರೆಸುವನು. ಆದ್ದರಿಂದ ಈ ಸೋತ ದಳವಾಯಿಯು ತನಗಾಗಿಯೇ ಪ್ರಾಣ ಕೊಡುವನು. ಇಂಥ ಅನುಪವಾದ ಸೇನಾಬಲವು ಗಜಬಲವು ಉಳ್ಳ ಈ ಅರಸರು ದರ್ಪದಿಂದ ನೆರೆಹೊರೆಯ ರಾಜರನ್ನೆಲ್ಲ ಧಿಕ್ಕರಿಸುವುದರಲ್ಲಿ ಸೋಜಿಗವೇನು? ಈ ಅರಸನು ಕ್ಷತ್ರಿಯ ಕುಲದವನು. ಈತನ ಹೆಸರು ಪುಲಿಕೇಶಿ. ಇವನ ವಿಚಾರಗಳು ಉದಾತ್ತ ಮತ್ತು ಗಾಂಭೀರ್ಯವಾದವುಗಳು. ಪ್ರಜೆಗಳ ಮೇಲೆ ಇವನಿಗೆ ಬಲು ಪ್ರೀತಿ. ಇವನು ಕೊಡಗೈ ದೊರೆ ಎಂದು ಹೆಸರುಗೊಂಡಿರುವರು. ಚಕ್ರವರ್ತಿಯಾದ ಹರ್ಷವರ್ಧನು ಅನೇಕ ರಾಜ್ಯಗಳನ್ನು ಗೆದ್ದಿರುವನು. ನೆರೆಹೊರೆಯವರು, ದೂರ ದೂರಿನ ದೇಶದವರು ಈ ಹರ್ಷವರ್ಧನನಿಗೆ ಅಂಜಿ ನಡುಗುವರು. ಆದರೆ ಈ ಪುಲಿಕೇಶಿ ಪ್ರಜೆಗಳು ಮಾತ್ರ ಆತನನ್ನು ಲೆಕ್ಕಿಸಿರುವುದಿಲ್ಲ. ಈ ಹರ್ಷವರ್ಧನನು ಇವರನ್ನು ಸೋಲಿಸುವುದಕ್ಕಾಗಿ ಪಂಚರಾಜ್ಯಗಳ ಎಲ್ಲ ಸೈನ್ಯವನ್ನು ಕಲೆ ಹಾಕಿದ್ದಾನೆ. ತನ್ನ ರಾಜ್ಯದೊಳಗಿನ ಅತಿರಥಿ ಮಹಾರಥಿಗಳನ್ನೆಲ್ಲ ಕರೆಸಿಕೊಂಡಿದ್ದಾನೆ. ಇಷ್ಟೆಲ್ಲ ಬಲವಾದ ಸೇನಾ ಸಾಮಗ್ರಿಗಳನ್ನೆಲ್ಲ ಒದಗಿಸಿಕೊಂಡು ಹರ್ಷವರ್ಧನನು ತಾನೇ ಸ್ವತಃ ಇವನ ಮೇಲೆ ದಂಡೆತ್ತಿ ಬಂದಿದ್ದಾನೆ. ಆದರೂ ಇವರನ್ನು ಮುರಿಯ ಬಡಿಯುವುದು ಅವನಿಂದಾಗಲಿಲ್ಲ. ಇವರಲ್ಲಿ ನಾಸ್ತಿಕರು ಆಸ್ತಿಕರು ಇರುವರು. ಈ ರಾಜ್ಯದಲ್ಲಿ 100 ಮತಗಳುಂಟು. ಅದರೊಳಗೆ ಸುಮಾರು 5,000 ಬೌದ್ಧ ಭಿಕ್ಷುಗಳಿದ್ದಾರೆ. ನೀವು ನಿಮ್ಮ ಪೂರ್ವಜರ ಧೀರೋದಾತ್ತವಾದ ಸ್ವಭಾವಕ್ಕೆ ಈಗಿನ ನಿರ್ಮಲ ಸ್ವಭಾವವನ್ನು ಹೋಲಿಸಿ ನೋಡಿರಿ ಎಂಬುದು ಇಮ್ಮಡಿಯ ಪುಲಿಕೇಶಿಯ ಕಾಲ ಕನ್ನಡ ನಾಡಿನ ಇತಿಹಾಸದಲ್ಲಿ ಅಪೂರ್ವ ಕಾಲವಾಗಿದ್ದು, ಇವನು ದಕ್ಷಿಣ ಭಾರತ ಸಾಮ್ರಾಜ್ಯದ ಏಕೈಕ ಸಾಮ್ರಾಟನನ್ನಾಗಿ ಸುಮಾರು ಅರ್ಧ ಶತಮಾನ ಕಾಲ ಆಳಿದವನು. ಈ ಕಾಲದಲ್ಲಿ ಕರ್ನಾಟಕದ ಕೀರ್ತಿ ದೇಶ ವಿದೇಶಗಳಲ್ಲೂ ಹಬ್ಬಿತ್ತು ಎಂಬುದನ್ನು ಚೀನಿ ಯಾತ್ರಿಕ ಉಲ್ಲೇಖಿಸಿರುವ ಮೇಲೆ ಹೇಳಿರುವ ಮಾತುಗಳೇ ಗಮನಾರ್ಹವಾದುದು. ಇಂತಹ ಸಂಪದ್ಭರಿತ ಅಗಣಿತ ಸಚ್ಚಾರಿತ್ರ್ಯ ಗುಣಗಳಿಗೆ ಆಧಾರವಾಗಿರುವ ಸಾಂಸ್ಕೃತಿಕ ಪರಂಪರೆಯ ಹಿನ್ನೆಲೆಯಲ್ಲಿ ಹುಟ್ಟಿ ಬೆಳೆದಿರುವುದು ಹೆಮ್ಮೆಯ ಸಂಗತಿ. ಹಾಗೆಯೇ ಇಂತಹ ಧೀರೋದತ್ತವಾದ ಸ್ವಭಾವ ನಮಗಿಂದು ಆದರ್ಶವಾಗಿ ಆಹ್ವಾನೆಯಾಗಿ ಬರುವುದು ಅವಶ್ಯಕವೆಂಬುದು ಪ್ರಬಂಧಕಾರರ ಆಶಯವಾಗಿದೆ. ಹಾಗೆಯೇ ಇವರ ಬಳಿಕ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ ರಾಜಮನೆತನಗಳಲ್ಲಿ ರಾಷ್ಟ್ರಕೂಟರು ಪ್ರಮುಖರಾಗಿದ್ದಾರೆ. ಇವರ ರಾಜಧಾನಿ ಮುಳಖೇಡ ಅಥವಾ ಮಾನ್ಯಖೇಟ. ಆದ್ದರಿಂದ ಇವರಿಗೆ ಮಾನ್ಯಖೇಟದ ರಾಷ್ಟ್ರಕೂಟರೆಂದು ಹೆಸರು ಬಂದಿದೆ. ಬಾದಾಮಿ ಚಾಲುಕ್ಯರ ಬಳಿಕ ಪ್ರಬಲರಾದ ಇವರು ಸುಮಾರು 2.5 ವರ್ಷಗಳ ಕಾಲ ಕ್ರಿಶ 8ನೇ ಶತಮಾನದಿಂದ 10ನೇ ಶತಮಾನದವರೆಗೆ ವಿಶಾಲ ಸಾಮ್ರಾಜ್ಯವನ್ನು ಆಳ್ತಾರೆ. ಇವರ ಆಳ್ವಿಕೆಗೆ ಸೇರಿದಷ್ಟು ಪ್ರಾಂತ್ಯವನ್ನು ಅವರ ಹಿಂದೆ ಅಥವಾ ಅವರ ನಂತರ ಆಳಿದ ಮತ್ಯಾವ ಕರ್ನಾಟಕದ ರಾಜವಂಶ ಆಳ್ವಿಕೆಗೆ ಒಳಪಟ್ಟಿಲ್ಲ. ಅಂತಹ ವೈಭವಯುತ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಕನ್ನಡ ಸಂಸ್ಕೃತಿ, ನಾಡು ನುಡಿಗೆ ರಾಷ್ಟ್ರಕೂಟರು ಸಲ್ಲಿಸಿದ ಸೇವೆ ಸ್ಮರಣೀಯವಾಗಿದೆ. ಇಂತಹ ಮಾಳಖೇಡ ಪಟ್ಟದ ಸಾಂಸ್ಕೃತಿಕ ವರ್ಣನೆಯನ್ನು ವರ್ಧ ಕರ್ಹಡಗಳಲ್ಲಿ ಸಿಕ್ಕಿರುವ ತಾಮ್ರ ಶಾಸನದಲ್ಲಿ ವ್ಯಕ್ತವಾಗಿರುವ ಶ್ಲೋಕದ ಗದ್ಯಾನುವಾಗಿದೆ. ಇದು ಏನು ಅಂತ ನೋಡೋಣ ನೋಡಿ. ತನ್ನ ಮಹಾಸೈನ್ಯದಿಂದ ಆಹಿರಾಜನನ್ನು ಎಣ್ಣಿಗೆ ತಂದಂತ ಮತ್ತು ನೃಪತಿಗಳಿಂದ ನಮಿಸಲ್ಪಡುವಂಥ ಅವನ ಮಗನಾದ ನೃಪತುಂಗ ದೇವನು ದೇವತೆಗಳ ಗರ್ವದವನ್ನು ಖಂಡಿಸುವ ಉದ್ದೇಶದಿಂದಲೋ ಏನೋ ತನ್ನ ರಾಜಧಾನಿಯಾದ ಮುಳಖೇಡಪುರವನ್ನು ದೇವತೆಗಳ ಅಮರಾವತಿಯ ಪಟ್ಟವನ್ನು ಕೂಡ ನಾಚಿಸುವಂತೆ ಬೆಳೆಸಿದ. ಈ ಗದ್ಯಾನುವಾದದಲ್ಲಿ ಪ್ರಕಾರ ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ಶ್ರೇಷ್ಠ ದೊರೆಯಾಗಿದ್ದ ಮಾತ್ರವಲ್ಲ, ಕರ್ನಾಟಕ ಭಾರತ ಇತಿಹಾಸಗಳಲ್ಲೂ ಅವನ ಹೆಸರು ಚಿರಸ್ಥಾಯಿಯಾದುದು. ಹೆಚ್ಚು ಯುದ್ಧಗಳು ಮಾಡದೆ ಆ ಹಿಂದೆ ಶಾಂತಿ ಪರಿಪಾಲನೆ ದೃಷ್ಟಿಯಿಂದ ನಿರಂತರ ದಿಗ್ವಿಜಯು, ಸಾಹಿತ್ಯಾಭಿಮಾನಿ ಮಾತ್ರವಲ್ಲ, ಸ್ವತಃ ಉದ್ಗಮ ಪಂಡಿತನು, ಧರ್ಮ ಸಹಿಷ್ಣನು, ಕಲೋಪೋಷ ಜಾಹಿತೇಶಿಯು ಮೊದಲಾದ ಸರ್ವಧರ್ಮಗಳ ಸಂಪನ್ನತೆಯು ಮಲಖೇಡದಲ್ಲಿ ನೆಲೆಸುವ ಮೂಲಕ ದೇವತೆಗಳು ಅಮರಾವತಿ ನಾಡನ್ನೇ ಭೂಮಿಯಲ್ಲಿ ಸೃಷ್ಟಿಸಿದ್ದನು. ಇಂತಹ ಸದ್ಗುಣಗಳು ಆಧುನಿಕ ಕರ್ನಾಟಕ ನಿರ್ಮಾಣದ ಹಿನ್ನೆಲೆಯಲ್ಲಿ ನಾವಿಂದು ಮೈಗೂಡಿಸಿಕೊಂಡು ಆದರ್ಶವಾಗಿ ಬದುಕುವುದು ಅವಶ್ಯಕವೆಂದು ಪ್ರಬಂಧಕಾರರು ಇಲ್ಲಿ ನಮಗೆ ಹೇಳ್ತಿದ್ದಾರೆ. ಹಾಗೆ ಅವರು ಕೂಡ ಭಾವಿಸ್ಕೊಂಡಿದ್ದಾರೆ. ಇವನ ತರುವಾಯ ಕ್ರಿಶ 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಆಳ್ವಿಕೆಯನ್ನು ಅಂತ್ಯಗೊಳಿಸಿ ಕಲ್ಯಾಣ ಚಾಲುಕ್ಯರು ರಾಜ್ಯ ಸ್ಥಾಪನೆ ಮಾಡ್ತಾರೆ. ಅವರ ಆಳ್ವಿಕೆಯಲ್ಲಿ ವಿಕ್ರಮ ವಿಭೂತಿ ಅಥವಾ 6ನೇ ವಿಕ್ರಮಾದಿತ್ಯ ಕ್ರಿಶ 1706ರಿಂದ 1126 ಅಪ್ರತಿಮ ವೀರನು ಮತ್ತು ಉತ್ತಮ ವ್ಯವಹಾರಜ್ಞಾನ ಉಳ್ಳವನು ಆಗಿದ್ದನು. ಇವನ ಶಕೆಯನ್ನು ವಿಕ್ರಮ ಶಕೆ ಎಂದು ಕೂಡ ಕರೆಯಲಾಗುತ್ತೆ. ಆತನು ಕಲಾಭಗ್ನನು, ಸಾಹಿತ್ಯ ಶಕ್ತನು ಆಗಿದ್ದರಿಂದ ಆತನ ಆಸ್ಥಾನ ಕವಿಯಾಗಿದ್ದ ಕಾಶ್ಮೀರದ ಬಿಲ್ಹಣನನು ವಿಕ್ರಮಾಂಕ ದೇವಚರಿತಂ ಎಂಬ ಸಂಸ್ಕೃತ ಗ್ರಂಥವನ್ನು ರಚಿಸ್ತಾನೆ. ಅದರೊಳಗಿನ ಶ್ಲೋಕವನ್ನು ಹೀಗೆ ಉದ್ಧರಿಸಿದೆ. ರಾಮೇಶ್ವರದಿಂದ ಕಾಶಿಯವರೆಗೆ ಕೋರಿಗೆ ಬಂಗಾರ ತೂಗಾಕಿ ಕೊಂಡು ಹೋದರೂ ಅಂಜಿಕೆ ಇಲ್ಲವೆಂದು ಜನರು ನುಡಿಯುವಂತೆ ಆಗ ಚಾಲುಕ್ಯ ವಿಕ್ರಮನ ಕಾಲದಲ್ಲಿ ಶಾಂತತೆಯ ಪೂರ್ಣವಾಗಿ ನೆಲೆಗೊಂಡಿತ್ತೆಂಬುದನ್ನು ಮೇಲೆ ಹೇಳಿದಂತೆ ವರ್ಣಿಸುತ್ತಿದ್ದರು. ಈ ಗದ್ಯ ಸಂಪದ ಸಾಲುಗಳಲ್ಲಿ ವ್ಯಕ್ತವಾಗಿರುವಂತೆ ಈತನ ರಾಜ್ಯವು ಯಾವುದೇ ಕಳ್ಳಕಾಕರು ಇಲ್ಲದೆ ನಿರ್ಭೀತಿಯಿಂದ ನೆಮ್ಮದಿಯಿಂದ ಬಾಳುವಂತೆ ರಾಜ್ಯವನ್ನು ಸ್ಥಾಪಿಸಿದ್ದನು. ಇಂದಿನ ಅರಾಜಕತೆಯನ್ನೆಲ್ಲ ತೊಡೆದು ಹಾಕಿ ಅಹಿಂಸೆ, ಧಾರ್ಮಿಕ ಸಹಿಷ್ಣುತೆ, ಶಾಂತತೆಯನ್ನು ನಾಡಿನಾದ್ಯಂತ ನೆಲೆಸುವಂತೆ ಮಾಡಿದ್ದನು. ಹಾಗೆಯೇ ಅವನ ಕಾಲದ ವಿಜ್ಞಾನೇಶ್ವರ ಕವಿಯು ಮಿತಾಕ್ಷರ ಸಂಹಿತ ಎಂಬ ಹಿಂದೂ ನ್ಯಾಯ ಗ್ರಂಥದಲ್ಲಿ ವಿಕ್ರಮಾಂಕನನ್ನು ಕುರಿತು ಪೃಥ್ವಿಯ ಮೇಲೆ ಕಲ್ಯಾಣದಂಥ ಮತ್ತೊಂದು ಪಟ್ಟಣವು ಹಿಂದೆ ಇದ್ದಿಲ್ಲ, ಈಗಲೂ ಇಲ್ಲ, ಮುಂದೆಯೂ ಹುಟ್ಟುವುದಿಲ್ಲ. ವಿಕ್ರಮನಂಥ ಪ್ರತಾಪಶಾಲಿಯಾದ ಸಾಮ್ರಾಜ್ಯ ವರ್ಣನೆಯೇ? ಕನ್ನಡಿಗರೇ, ನಿಮ್ಮ ಅರಸನ ಸುತ್ತಿಯನ್ನು ನಿತ್ಯದಲ್ಲಿ ಪಾರಾಯಣ ಮಾಡಿ ಪುಣ್ಯ ಕಟ್ಟಿಕೊಳ್ಳಿರಿ ಎಂದು ಹುರಿದುಂಬಿಸಿ ಆಧುನಿಕ ನಾಡು ನುಡಿಯ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಲು ಐತಿಹಾಸಿಕವಾಗಿ ಒತ್ತು ನೀಡಿದ್ದಾರೆ. ತನ್ನ ಮಹಾಸೈನ್ಯದಿಂದ ಅಹಿರಾಜನನ್ನು ಎಣ್ಣಿಗೆ ತಂದಂಥ ಮತ್ತು ನೃಪತಿಗಳಿಂದ ನಮಿಸಲ್ಪಡುವಂಥ ಅವನ ಮಗನಾದ ನೃಪತುಂಗ ದೇವನು ದೇವತೆಗಳ ಗರ್ವವನ್ನು ಖಂಡಿಸುವ ಉದ್ದೇಶದಿಂದಲೋ ಏನೋ ತನ್ನ ರಾಜಧಾನಿಯಾದ ಮಾಳಕೇಟಪುರವನ್ನು ದೇವತೆಗಳ ಅಮರಾವತಿಯ ಪಟ್ಟವನ್ನು ಕೂಡ ನಾಚಿಸುವಂತೆ ಬೆಳೆಸ್ತಾನೆ. ಈ ಗದ್ಯಾನುವಾದದ ಪ್ರಕಾರ ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ಶ್ರೇಷ್ಠ ದೊರೆಯಾಗಿದ್ದ ಮಾತ್ರವಲ್ಲ, ಕರ್ನಾಟಕ ಭಾರತ ಇತಿಹಾಸಗಳಲ್ಲೂ ಅವನ ಹೆಸರು ಚಿರಸ್ಥಾಯಿಯಾದುದು ಹೆಚ್ಚು. ಯುದ್ಧಗಳು ಮಾಡದೆ ಅಹಿಂಸೆ, ಶಾಂತಿ ಪರಿಪಾಲನೆ ದೃಷ್ಟಿಯಿಂದ ನಿರಂತರ ದಿಗ್ವಿಜಯು, ಸಾಹಿತ್ಯಾಭಿಮಾನಿ ಮಾತ್ರವಲ್ಲ, ಸ್ವತಃ ಉತ್ತಮ ಪಂಡಿತನು, ಧರ್ಮದ ಸಹಿಷ್ಣುನು, ಕಾಲಪೋಷಕನು, ಪ್ರಜ್ಞಾ ಹಿತೈಷಿಯು ಭೂಮಿಯಲ್ಲಿ ಸೃಷ್ಟಿಸಿದನು. ಇಂತಹ ಸದ್ಗುಣಗಳು ಆಧುನಿಕ ಕರ್ನಾಟಕದ ನಿರ್ಮಾಣ ಹಿನ್ನೆಲೆಯಲ್ಲಿ ನಾವಿಂದು ಮೈಗೂಡಿಸಿಕೊಂಡು ಆದರ್ಶವಾಗಿ ಬದುಕುವುದು ಅವಶ್ಯಕವೆಂದು ಇಲ್ಲಿ ಪ್ರಬಂಧಕಾರರು ಭಾವಿಸ್ತಿದ್ದಾರೆ. ಇವರ ತರುವಾಯ ಕ್ರಿಶ 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಆಳ್ವಿಕೆಗೆ ಅಂತ್ಯಗೊಳಿಸಿ ಕಲ್ಯಾಣ ಚಾಲುಕ್ಯರ ರಾಜ್ಯ ಸ್ಥಾಪನೆ ಮಾಡಿದರು. ಅವರ ಆಳ್ವಿಕೆಯಲ್ಲಿ ವಿಕ್ರಮ ಭೂಪತಿ ಅಥವಾ ಆರನೆಯ ವಿಕ್ರಮಾದಿತ್ಯ ಕ್ರಿಶ 1076ರಿಂದ 1126ರ ಅಪ್ರತಿಮ ವೀರನು ಮತ್ತು ಉತ್ತಮ ವ್ಯವಹಾರ ಜ್ಞಾನವುಳ್ಳವನು ಆಗಿದ್ದನು. ಇವನು ಶಕೆಯನ್ನು ವಿಕ್ರಮ ಶಕೆ ಎಂದು ಕೂಡ ಕರೆಯಲಾಗುತ್ತದೆ. ಆತನು ಕಲಾಬಾಜನು, ಸಾಹಿತ್ಯ ಶಕ್ತನು ಆಗಿದ್ದರಿಂದ ಆತನ ಆಸ್ಥಾನ ಕವಿಯಾಗಿದ್ದ ಕಾಶ್ಮೀರದ ಬಿಲ್ಲಾಣನು ವಿಕ್ರಮ ದೇವಚರಿತಂ ಎಂಬ ಸಂಸ್ಕೃತ ಗ್ರಂಥವನ್ನು ರಚಿಸಿದನು. ಅದರೊಳಗಿನ ಶ್ಲೋಕವೊಂದು ಹೀಗೆ ಉದ್ಧರಿಸಿದೆ. ಅಂತಿಮವಾಗಿ ಕನ್ನಡಿಗರ ಕೊನೆಯ ರಾಜಧಾನಿಯಾದ ವಿಜಯನಗರವನ್ನು ಕೇಂದ್ರವಾಗಿರಿಸಿಕೊಂಡು ಆಳ್ವಿಕೆ ಮಾಡಿದ ವಿಜಯನಗರ ಸ್ಥಾಪನೆ ಭಾರತ ಇತಿಹಾಸದಲ್ಲೇ ಚಿರಸ್ಮರಣೀಯವಾಗಿದ್ದು, ಮುಸ್ಲಿಮರ ದಾಳಿ ಹೊಡೆತಗಳಿಂದ ಜರ್ಜರಿತವಾಗಿದ್ದ ಹಿಂದೂ ಧರ್ಮದ ಶ್ರೀರಕ್ಷೆಯಾಗಿ ಉದಯವಾದ ಇದು ರಾಜಕೀಯ ಅಸ್ಥಿರತೆಯನ್ನು ತೊಡೆದು ಹಾಕಿದುದಲ್ಲದೆ ಮುಸ್ಲಿಮರ ದಾಳಿಯನ್ನು ಸತತವಾಗಿ 2 ಶತಮಾನಗಳಿಗೂ ಹೆಚ್ಚು ಕಾಲ ತಡೆಹಿಡಿಯಿತು. 14ನೆಯ ಶತಮಾನದ ಆದಿಭಾಗದ ವೇಳೆಗೆ ಹೊಯ್ಸಳರು ತಮ್ಮನ್ನು ತಾವೇ ರಕ್ಷಿಸಿಕೊಳ್ಳದಾದರು. ದೇವಗಿರಿಯ ಸೇವುಣರು ಅವನತಿಯ ಹಾದಿಯಲ್ಲಿದ್ದರು. ವರಂಗಲಿನ ಕಾಕತೀಯರು ಇತಿಹಾಸದಿಂದ ಕಣ್ಮರೆಯಾಗಿದ್ದರು. ಇಂತಹ ಸಂದಿಗ್ಧ ಸಮಯದಲ್ಲಿ ಉದಯವಾದ ವಿಜಯನಗರ ಸಾಮ್ರಾಜ್ಯ ಭಾರತ ಇತಿಹಾಸದಲ್ಲೇ ಉಚ್ಚರಾಯ ಸ್ಥಿತಿಯಲ್ಲಿದ್ದ ಕಟ್ಟಡೆಯ ಹಿಂದೂ ಸಾಮ್ರಾಜ್ಯವಾಗಿತ್ತು. ಇಲ್ಲಿಗೆ ಭೇಟಿ ನೀಡಿದ ಯುರೋಪಿನ ಪ್ರವಾಸಿ Nicolas Conti, Abdul Razzaq, Portuguese Bernardo ನ್ಯೂನಿಸನೆಂಬ ಮೊದಲಾದ ಪ್ರಸಿದ್ಧ ಇತಿಹಾಸ ತಜ್ಞರ ಕಣ್ಣಲ್ಲಿ ಕಂಡ ವಿಜಯನಗರ ವರ್ಣನೆಯನ್ನು ಊಹಿಸಲು ಅಸಾಧ್ಯವಾದುದು. ಪ್ರಬಂಧಕಾರರು ಈ ವರ್ಣನೆಗಳಲ್ಲಿ ಹೀಗೆ ಇಲ್ಲಿ ಉಲ್ಲೇಖಿಸಿದ್ದಾರೆ. ಪಟ್ಟಣದ ಸುತ್ತಳತೆ 60 ಮೈಲು ಇರುತ್ತದೆ. ಈ ಒಂದೇ ಪಟ್ಟಣದಲ್ಲಿ 9,000 ಸೈನಿಕರಿರುವರು. 7 ಸುತ್ತಿನ ಭದ್ರವಾದ ಕೋಟೆ, ಸುಂದರವಾದ ಭತ್ತದ ಬನಗಳು ಮತ್ತು ಕಬ್ಬಿನ ತೋಟಗಳು, ಭವ್ಯವಾದ ಸುಂದರ ದೇವಾಲಯಗಳು, ಮಹಾಪಾಠಶಾಲೆಗಳು, ವಿದ್ಯಾಲಯಗಳು ತುಂಬಿವೆ ನಿಕೋಲಿಸ್ ಕಾಂಟಿ ಹೇಳ್ತಾರೆ. ಆ ನಂತರ ಅಬ್ದುಲ್ ರಜಾಕ್ ಅವರು ಹೇಳ್ತಾರೆ, 600 ಬಂದರುಗಳುಂಟು, 3 ತಿಂಗಳು ಪ್ರವಾಸ ಮಾಡುವಷ್ಟು ಈ ರಾಜ್ಯ ವಿಸ್ತಾರ. 10 ಲಕ್ಷ ಸೈನಿಕರು ವಿಜಯನಗರ ಸರಿಗಟ್ಟುವ ಪಟ್ಟಣವನ್ನು ಕಣ್ಣುಗಳು ನೋಡಿಲ್ಲ, ಕಿವಿಗಳು ಕೇಳಿಲ್ಲ. ಉಪ್ಪರಿಗಳು, ಪೇಟೆಯ ಬೀದಿಗಳು ಅತ್ಯಂತ ವಿಶಾಲ. ಎಲ್ಲಿ ನೋಡಿದರೂ ಗುಲಾಬಿ ಹೂಗಳ ಸುಗ್ಗಿಯೋ ಸುಗ್ಗಿ. ಮುತ್ತು ರತ್ನ ಪಚ್ಚೆ ವಜ್ರಗಳು ವ್ಯಾಪಾರ ಪ್ರತಿನಿತ್ಯವೂ ನಡೆಯುತ್ತದೆ. ನೆಲೆ ಮನೆಗಳು, ನಾಣ್ಯ ಬೊಕ್ಕಸಗಳು, ಆನೆಗಳು ನಿಲ್ಲಲು ದೊಡ್ಡ ಕಟ್ಟಡ ಇದೆ.
12,000 ಕಾವಲುಗಾರರಿದ್ದಾರೆ ಅಂತ ಅಬ್ದುಲ್ ರಜಾಕ್ ಅವರು ನಮ್ಮ ಕರ್ನಾಟಕದ ವೈಭವದ ಬಗ್ಗೆ ಒಂದು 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 ಜಾಗದ ಒಂದು ಬಗ್ಗೆ ಇವರು ವರ್ಣಿಸ್ತಿದ್ದಾರೆ. ಈ ಪಟ್ಟಣದಲ್ಲಿ ಅಸಂಖ್ಯಾತ ಜನರುಂಟು, ಅರಮನೆಗಳು ಅಸಂಖ್ಯಾತಗಳಿವೆ. ಇಲ್ಲಿ ಎಲ್ಲ ತರಹದ ಜನಾಂಗಗಳು ಮತ್ತು ಜಾತಿಗಳ ಜನರ ಮುಖಗಳನ್ನು ನೋಡಬಹುದು. ಇಲ್ಲಿಗೆ ಪೇಗು ಮತ್ತು ಸಿಂಹಲ ದ್ವೀಪದ ವಜ್ರಗಳು ಬರುತ್ತವೆ. ಹೀಗೆ ಇನ್ನು ಮೊದಲಾದ ಪಾಶ್ಚಾತ್ಯ ಇತಿಹಾಸ ತಜ್ಞರು ತಮ್ಮ ಸೃಜನಶೀಲ ಬರಹಗಳ ಮೂಲಕ ವಿಜಯನಗರದ ಬಗ್ಗೆ, ಸಾಮ್ರಾಜ್ಯದ ಸಮೃದ್ಧ ಭೂಮಿಯ ಜನ ಫಸಲಿನ ಸಂಪತ್ತು, ಗುಲಾಬಿ ಹೂಗಳ ತೋಟ, ತೆಂಗಿನ ಬನೆಗಳು, ವಿಶಿಷ್ಟ ಬಗೆಯ ಹಣ್ಣು ಹಂಪಲು ವೃಕ್ಷಗಳು, ಸಾಮ್ರಾಜ್ಯದ ವಿಸ್ತಾರ, ಸೈನಿಕ ಸಂಪತ್ತು, ಕೋಟೆ ಕೊತ್ತಲಗಳ ವರ್ಣನೆ, ಅರಮನೆಗಳ ಭವ್ಯತೆ, ವ್ಯಾಪಾರದಲ್ಲಿ ಎಲ್ಲ ದೇಶಗಳು ಮುತ್ತು ರತ್ನಗಳ ವ್ಯಾಪಾರ, ರತ್ನ ಖಚಿತ ಸಿಂಹಾಸನ ವರ್ಣನೆ ಹಾಗೂ ಆನೆ ಕುದುರೆಗಳ ಅರಮನೆ, ಸಾಹಿತ್ಯ ಘೋಷಣೆ, ಯಥೇಚ್ಛವಾದ ಭವ್ಯ ದೇವಾಲಯಗಳು ಇನ್ನು ಮೊದಲಾದ ಅಸದಳವಾದ ವರ್ಣನೆಗಳನ್ನು ಪ್ರಬಂಧಕಾರರು ತಮ್ಮ ಗದ್ಯ ಸಂಪದ ಪ್ರಬಂಧದುದ್ದಕ್ಕೂ ವರ್ಣಿಸಿದ್ದಾರೆ. ಈ ಎಲ್ಲ ವರ್ಣನೆಗಳು ಆಧುನಿಕ ಕರ್ನಾಟಕ ನಿರ್ಮಾಣದ ಹಿನ್ನೆಲೆಯನ್ನು ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರಜೆಯು ಓದಿ ಆಲಿಸಿಕೊಳ್ಳುವ ಮೂಲಕ ಪ್ರಸ್ತುತದಲ್ಲೂ ಅಂತಹ ಸರ್ವತೋಮುಖ ಅಭಿವೃದ್ಧಿಯ ನಾಡನ್ನು ಪುನರ್ ಸೃಷ್ಟಿಸಿಕೊಳ್ಳಲು ಆಹ್ವಾನೆಯಾಗಿ ನಮಗಿಂದು ಬರಲೆಂದು ಪ್ರಬಂಧಕಾರರು ಇಲ್ಲಿ ಬೇಡಿಕೊಳ್ಳುತ್ತಿರುವುದು ಪ್ರಬಂಧಕಾರರ ಆಶಯ ವ್ಯಕ್ತವಾಗಿದೆ. ಸೊ ಗೊತ್ತಾಗ್ತಾ ಇಲ್ಲ, ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಮ್ಮ ಕನ್ನಡ ನಾಡು ನುಡಿಯ ಅನ್ನ ಆಗಿನ ಕಾಲದ ನಮ್ಮ ರಾಜ್ಯ ಮನೆತನಗಳೆಲ್ಲ ಹೇಗೆ ಒಂದು ಬೆಳೆಸ್ಕೊತಿದ್ದು ಅಥವಾ ಹೆಸರಾದರು, ಹಾಗೆ ಹೊರದೇಶನ ಬೇರೆ ಅಲ್ಲಿನ ಜನರುಗಳು ಬಂದು ನಮ್ಮ ದೇಶದಲ್ಲಿ ನಮ್ಮ ದೇಶದ ಬಗ್ಗೆ ವರ್ಣನೆಯನ್ನು ಮಾಡಿರುವಂಥದ್ದು. ಹಾಗೆ ನಮ್ಮ ಕರ್ನಾಟಕದ ಅದರಲ್ಲೂ ನಮ್ಮ ವಿಜಯನಗರ ಅಂದರೆ ಹಂಪಿ, ಅಲ್ಲಿನ ಎಷ್ಟೋ ಸ್ಥಳಗಳನ್ನು ನೀವು ನೋಡಬಹುದು. ಒಂದು ಆನೆ ನಿಲ್ಸೋಕ್ಕೆ ಅಂತಲೇ ಜಾಗ ಇರೋದು, ಮತ್ತು ಕಮಲ್ ಮಹಲ್, ನಾನು ಕೂಡ ತುಂಬ ಪ್ಲೇಸ್ಗಳು ನೋಡಿದ್ದೀನಿ. ಸೊ ನೋಡೋಕ್ಕೆ ಒಂದು ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಆವಾಗಿನ ಕಾಲದಲ್ಲಿ ಅಲ್ಲೆಲ್ಲ ಅಂದರೆ ಈಗ ನಾವು ಸಂತೆಯಲ್ಲಿ ಈಗ ಹಣ್ಣು ತರಕಾರಿಗಳೆಲ್ಲ ಹೇಗೆ ಮಾಡ್ತಾರೆ, ಆವಾಗ ಚಿನ್ನ ರತ್ನ ಮುತ್ತುಗಳನ್ನೆಲ್ಲ ಮಾರ್ತಿದ್ದು. ಹೇಳಬೇಕು ಅಂದರೆ ಆವಾಗಿನ ಕಾಲನೇ ಚೆಂದ ಅಂತ ಹೇಳ್ಬೋದು. ಬಟ್ ಆವಾಗಿನ ಕಾಲದಲ್ಲಿ ಆಗಿರುವಂಥ ಸಾವು ನೋವುಗಳಿಗೆ ಕಂಪೇರ್ ಮಾಡಿದ್ರೆ ಇವಾಗ ಎಷ್ಟು ಬೆಸ್ಟ್ ಅನಿಸುತ್ತೆ. ಬಟ್ ಒಂದು ಕನ್ನಡ ಅಥವಾ ಕನ್ನಡಾಭಿಮಾನ ನಮ್ಮ ಜನರು ಅಂತ ಬಂದಾಗ ಆವಾಗಿನೇ ಎಷ್ಟು ಚೆನ್ನಾಗಿತ್ತು. ಇವಾಗ ನಾವು ಕನ್ನಡಿಗರೇ ಕನ್ನಡನ ಮರ್ತಿದ್ದಾರೆ. ಸೊ ಅಂಥ ಪರಿಸ್ಥಿತಿಗೆ ಬಂದಿದೆ. ಸೊ ಕನ್ನಡಿಗರಾದ ನಾವು ಕನ್ನಡನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ, ಸೊ ಈ ಒಂದು ಲೆಸನಲ್ಲಿ ನಿಮಗೆ ಏನು ಕ್ವಶನ್ ಕೇಳ್ತಾರೆ ಅಂತಂದರೆ, ಆಲೂರು ವೆಂಕಟರಾಯರ ಬದುಕು ಬರಹಗಳನ್ನು ಕುರಿತು ಬರೆಯಿರಿ ಅಂತ ಕೇಳ್ತಾರೆ. ಅದಕ್ಕೆ ನಾನು ನಿಮ್ಗೆ ಹೇಳಿ ಓದ್ನಲ್ವಾ, ಸೊ ಅದಕ್ಕೆ ಇದು ಒಂದು ರೀಸನ್ ನೋಡಿ. ಯಾಕಂದರೆ ನಾನು ನೋಡಿದಾಗೆ, ನಾನು ಕ್ವಶನ್ಸ್ ಅನಲೈಸ್ ಮಾಡ್ದಂಗೆ ಒಂದು ಕವಿಗಳ ಬಗ್ಗೆನೇ ಕೇಳಿರ್ತಾರೆ, ಅವರ ಒಂದು ಜೀವನದ ಬಗ್ಗೆ, ಅವರ ಒಂದು ಬದುಕು ಬರಹಗಳನ್ನು ಕುರಿತು ಬರೀರಿ ಅಂತ. ಫಸ್ಟು ನಾನು ಕವಿ ಪರಿಚಯ ಅಂತ ಓದಿದ್ನಲ್ಲ, ಸೊ ಅದು ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಕರ್ನಾಟಕದ ವೈಭವ ವರ್ಣ ಲೇಖನ ಸ್ವರೂಪ ಮತ್ತು ವಿಶಿಷ್ಟತೆ ಏನು ಅಂತ ನಾವು ಓದಾವಾಗಲೇ ತಿಳ್ಕೊಂಡ್ವಲ್ವ, ಸೊ ಅದನ್ನು ನೀವು ಕೂಡ ಬರೀಬೇಕಾಗತ್ತೆ. So I hope you guys ನಿಮಗೆ ಒಂದು ಲೆಸನ್ ಇಷ್ಟ ಆಯಿತು ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, subscribe for more videos. Thank you.